ಇದಕ್ಕೆಲ್ಲ ಸ್ಟಾರ್ಟ್ ಆಗಿದ್ದು, ಇದನ್ನೆಲ್ಲ ಸ್ಟಾರ್ಟ್ ಮಾಡಿದ್ದು ಲಲ್ಲಿನೇ. ಅವನೇ ಬೇಕು ಅಂತ ಮಾಡಿದ್ದು, ವ್ಯೂಸ್ಗೋಸ್ಕರ ಮಾಡಿದ್ದು, controversy ಮಾಡಿದ್ದು. ಎಲ್ರಿಗೂ ನಮಸ್ಕಾರ, welcome back to the channel. Name is Madhu. ಒಂದು ವೀಕ್ ಆಗಿತ್ತು, ಆಲ್ಮೋಸ್ಟ್ ಏಯ್ಟ್ ಡೇಸ್ ಆಗಿತ್ತು ವಿಡಿಯೋ ಹಾಕಿ. ರೀಸೆಂಟಾಗಿ ಮದುವೆ ಆಗಿರೋದ್ರ ಮೇಲೆ ಗೊತ್ತು, ಸ್ವಲ್ಪ ಹೋಗಿ ಬರೋದಿರುತ್ತಲ್ಲ ಅವ್ರ ಮನೆಗೆ, ವೈಫು ಮನೆಗೆ. ಸೊ ಹಂಗಾಗಿ ಹಬ್ಬಕ್ಕೆ ಹೋಗಿದ್ದೆ ಮೊನ್ನೆ, ಲೇಟ್ ಆಯಿತು, ಸಾರಿ. ಇದೆಲ್ಲ ಎಲ್ಲಿಂದ ಸ್ಟಾರ್ಟ್ ಆಯಿತು, ಏನಾಯಿತು, ಯಾಕಾಯಿತು, ಎತ್ತಾಯಿತು ಅಂತ ನೀವು ತಿಳ್ಕೊಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ವಿಡಿಯೋ ಲಿಂಕ್ ಹಾಕಿರ್ತೀನಿ. ಇನ್ ಡೆಪ್ತ್ ಆ್ಯಂಡ್ ಡೀಟೇಲ್ ಆಗಿ ಅರ್ಧ ಗಂಟೆ ವಿಡಿಯೋ ಇದೆ ಅದು. ಎಲ್ಲಿಂದ ಸ್ಟಾರ್ಟ್ ಆಯಿತು ಈ controversy ಯಾರಿಗೂ ಗೊತ್ತಿಲ್ಲ, ತುಂಬ ಜನಕ್ಕೆ ಗೊತ್ತಿಲ್ಲ, ತುಂಬ ಜನಕ್ಕೆ ಗೊತ್ತು. ಆ ವಿಡಿಯೋ ಕೆಳಗಡೆ ಕಮೆಂಟ್ ನೋಡ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ವಿಷಯ ಏನು ಅಂತ. ಹೋಗಿ ನೋಡಿ, ಆಮೇಲೆ ಈ ವಿಡಿಯೋ ಕಂಟಿನ್ಯೂ ಮಾಡಿ. ವಿಷಯಕ್ಕೆ ಬರೋಣ. ನಾನು ಯಾಕೆ ಇವಾಗ ಡಿ ವಿ ಅವರ ವಿಚಾರಕ್ಕೆ ಬರ್ತಾ ಇದ್ದೀನಿ ಅಂತಂದರೆ ತುಂಬ ಸಿಂಪಲ್. ರೀಸೆಂಟಾಗಿ ಒಂದು ಸ್ಟೇಟ್ಮೆಂಟ್ ಬರುತ್ತೆ, ಮಿಸ್ಟರ್ ಲಲ್ಲಿ, ಲೇ ಲಲ್ಲಿ, ನಾನು ಹೇಳೋದಿಷ್ಟೇ, ಯಾಕೆ ಬೇಕು ನಿನಗೆ ಇನ್ನೊಬ್ರನ್ನ ಕೆಣಕೋದು, ಇನ್ನೊಬ್ಬರ ಬಗ್ಗೆ ಮಾತಾಡೋದು? ಹಾಂ, ಇರಲಿ, it's okay, come on, ಆಯಿತು, ನೀನು ಮಾತಾಡೋ, ನೀನು ಹುಟ್ಟಿರೋದೇ ಅದಕ್ಕೆ, ನೀನು ಅದರಿಂದನೇ ಹುಟ್ಟಿದ್ಯಾ, ಅದಕ್ಕೋಸ್ಕರನೇ ಹುಟ್ಟಿದ್ಯಾ ಅಂತಂದರೆ ಯಾರೇನು ಮಾಡೋಕ್ಕಾಗಲ್ಲ. ನೀನು ಹಣೆ ಬರ ಇನ್ನೊಬ್ಬರ ಬಗ್ಗೆ ಮಾತಾಡ್ಕೊಂಡೇ ಜೀವನ ಮಾಡೋದು, ಇನ್ನೊಬ್ಬರನ್ನ ಕಾಲೆಳ್ಕೊಂಡೇ ಜೀವನ ಮಾಡೋದು, ಇನ್ನೊಬ್ಬರಿಗೆ ಟಾಂಟ್ ಕೊಡೋದ್ರಲ್ಲೇ ನಾನು ಜೀವನ ಕಳಿತೀನಿ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ ಒಂದು ವಿಡಿಯೋದಲ್ಲಿ, ಅದು ಕಳ್ಸಿದ್ರು ನನಗೆ ಯಾರ ನೋಡ್ಗುರು ನಿನ್ನ ಬಗ್ಗೆ ಹಿಂಗೆ ಮಾತಾಡೋನೆ ಅಂತ. ಅವನೇನು ಹೇಳ್ತಾನೆ ಅಂತಂದರೆ, ಏನೋ ತರ್ಡ್ ಹ್ಯಾಂಡಲ್ಲು, ತರ್ಡ್ ಹ್ಯಾಂಡ್ಲು ಬೈಕು ನಿಂದು ಸೂಪರ್ ಬೈಕು ಹಂಗೆ ಹಿಂಗೆ ಅಂತ ನಾನು ಮಾತಾಡಿದ್ದೆ, ಓಕೆನಾ. ಅದಕ್ಕೆ ಅವನು ಹೇಳ್ತಾನೆ, ಒಬ್ಬ ಕೆಟ್ಟ ಮುಖ ಹಾಕೊಂಡು ವಿಡಿಯೋ ಮಾಡ್ತಾನೆ, ತರ್ಡ್ ಹ್ಯಾಂಡ್ಲು ಅಂತ ಹೇಳ್ತಾನೆ ನನ್ನ ಬೈಕ್ನ. ನನ್ನ ಬೈಕು ಸಾವಿರಕ್ಕೊಂದು ಸಿಗೋದಿಲ್ಲ, ರೇರು, ನನ್ನ ಬೈಕು ತುಂಬ ರೇರು, ಈಗಲೂ ಸರ್ವಿಸ್ ಮಾಡಿಸಿದ್ರೆ ಅದು ಎಷ್ಟೋ ಲಕ್ಷ ಬೇಕು, ಆ ರೇಂಜಿಗೆ ಗುಜರಿ ಇದ್ದೋಗೈತೆ ನಿನ್ನ ಗಾಡಿ. ಅದಕ್ಕೆ ಮತ್ತೆ ಗುಜರಿ ಓನರ್ ಅಂತ ಕರೆದಿರೋದು ಡಿ ಇವರು ನಿನ್ನ. ಅಲ್ಲ, ಫ್ಯಾಕ್ಟ್ ಬಿಡಿಯೋದು, ಅದು ಏನು ಮಾಡೋಕ್ಕಾಗಲ್ಲ, ಫ್ಯಾಕ್ಟ್ ಅದು. ಆ ಥರ ಎಲ್ಲ ಗುಜರಿ ಎದ್ದೋಗಿರುತ್ತೆ, ಸರ್ವೀಸು ಕೊಟ್ಟರೆ ಲಕ್ಷಾಂತರ ರೂಪಾಯಿ ಬಿಲ್ ಆಗುತ್ತೆ ಅಂತಂದರೆ ಗುಜ್ರಿ ಸೇಮ್ ಗುಜ್ರಿ ಐಟಮ್ಮೇ ಅದು, ಏನು ಮಾಡೋಕ್ಕಾಗಲ್ಲ. ನನ್ನ ಗಾಡಿ ಅಂಥದ್ದು ಇಂಥದ್ದು ಹಂಗೆ ಬಿಲ್ಡಪ್ ಕೊಡ್ತಾನೆ. ಇನ್ನು ಎಲ್ಲ ಹೇಳಿದ್ದು ಓಕೆ ಗುರು, ನೀನು ಥರ್ಡ್ ಹ್ಯಾಂಡ್ಲ್ ಬೈಕ್ ಬಗ್ಗೆ ಹೇಳಿದೆ, ನೀನು ಎಲ್ಲ ಹೇಳಿದೆ, ಒಂದು ಮಾತು ಹೇಳಿದೆ ಗೊತ್ತಾ, ನೀನು ಕೆಟ್ಟ ಮುಖ ಹಾಕೊಂಡು ವಿಡಿಯೋ ಮಾಡ್ತಾನೆ ಅಂತ. ಇನ್ನೊಬ್ಬರು ಬಾಡಿ ಶೇಮ್ ಮಾಡೋದು ಹೇಲ್ ತಿನ್ನೋದಕ್ಕಿಂತ ಕೆಟ್ಟ ಕೆಲಸ. ಹೇಲು ಹೇಲು ಅದನ್ನಾದರೂ ತಿಂದು ಹೊಟ್ಟೆ ತುಂಬಿಸ್ಕೊಂಬಿಡು ನೀನು. ಬಾಡಿ ಶೇಮ್ ಮಾಡಿ ಅದಕ್ಕಿಂತ ಕೀಳು ಮಟ್ಟಕ್ಕೆ ಇಳಿಯಕ್ಕೆ ಹೋಗ್ಬೇಡ, ತುಂಬ ಕೆಟ್ಟದ್ದದು ಬಾಡಿ ಶೇಮ್ ಮಾಡೋದು ಇನ್ನೊಬ್ರನ್ನ. ದಪ್ಪ ಸಣ್ಣ, ಕರ್ಗಿದ್ದಾರೆ ಬೆಳಗಿದ್ದಾರೆ, ಇವನ್ ಬಣ್ಣ ಹಂಗಿದೆ, ಇವನ್ ಕೂದ್ಲು ಹಂಗಿದೆ, ಇವನ್ ಕಾಲು ನೋಡು, ಇವನ್ ಕೈ ನೋಡು, ಇವನ್ ಮುಖ ನೋಡು, ಇವನ್ ಡ್ಯಾಶ್ ನೋಡು, ಇದೆಲ್ಲ ಬಂದು ಬಾಡಿ ಶೇಮ್ ಮಾಡೋದು ಅಂತ ಕರೀತಾರೆ, ಓಕೆನಾ. ಅದೇನೋ ಒಂದು ಮಾತು ಹೇಳ್ತಾರೆ, ದೊಡ್ಡಣ್ಣವ್ರದ್ದು ಒಂದು ಡೈಲಾಗ್ ಇದೆ, ಮೇಷ್ಟ್ರು ನಿಂತ್ಕೊಂಡು ಮಾಡಿದ್ರೆ ಮಕ್ಕಳು ಕುಣಿದಾಡ್ಕೊಂಡು ಮಾಡ್ತಿದ್ರಂತೆ ಹುಚ್ಚೇನ ಅಂತ. ಹಂಗೆ ನಿಮ್ಮಪ್ಪ ಮೇಷ್ಟ್ರಲ್ವಾ, ನಾನು ನಿಮ್ಮ ಅಪ್ಪನ ಬಗ್ಗೆ ಗೌರವ ಇದೆ, ಮೇಷ್ಟ್ರು ಅವರು ಬಹಳ ಏನು ಪ್ರಪಂಚದಲ್ಲಿ ಸ್ವಾರ್ಥನೇ ಇಲ್ಲದೆ ಇರುವಂತಹ ಕೆಲಸ ಅದು ಮೇಷ್ಟ್ರು ಅನ್ನೋದು.
ನಾನು ಭಾಳ ಗೌರವ ಕೊಡ್ತೀನಿ. ಆದರೆ ನಿಮ್ಮ ಅಪ್ಪನ ಹೆಸರಿಗೆ ಮಸಿ ಬಳಿಯೋ ಕೆಲಸ ಮಗ ಮಾಡ್ತಾವನೆ ಅಂತಂದರೆ ಅಪ್ಪ ಅಟ್ಲೀಸ್ಟ್ ಒಂದು ಮಾತಾದರೂ ಕೇಳಿ ತಲೆ ಮೇಲೆ ಹೊಡೆದು ಬುದ್ಧಿ ಹೇಳೋದಲ್ವಾ ಅಂತ ಒಂದು ತಲೆಗೆ ಬಂತು. ಅದಕ್ಕೆ ಹೇಳ್ತೀನಿ ನೋಡು, ನಿಮ್ಮಪ್ಪ ಸಾಕಷ್ಟು ಕಷ್ಟಪಟ್ಟು ಸರ್ಕಾರಿ ಹುದ್ದೆಗೆ ಇಟ್ಟಿಸ್ಕೊಂಡು ಮೇಷ್ಟ್ರಾಗಿ ಕೆಲಸ ಮಾಡಿ ಸುಸ್ತಾಗಿದ್ದಾರೆ. ಅವ್ರ ಹೆಸರು ನೀನು ಹೆಂಗೆ ಹಾಳು ಮಾಡ್ತಾ ಇದೀಯ ಅಂತಂದರೆ, ಊರಲ್ಲೆಲ್ಲ ತಿರುಗಾಡ್ಕೊಂಡು ಹುಡುಗಿರ್ ತಿಕಾ ತೋರಿಸಿ ಕಂಟೆಂಟ್ ಸಿಕ್ತು ಅಂತ ಅನ್ನೋ ನನ್ನ ಮಗ ನೀನು. ನೀನು ಹೆಂಗೆ ತಾನೇ ನಿಮ್ಮ ಅಪ್ಪನ ಹೆಸರು ಉಳಿಸ್ತೀಯ ನೀನು? ನಿನ್ನನ್ನು ಫಾಲೋ ಮಾಡೋ ಜನಗಳಿಗಂತೂ ನೀನು ಓಹೋ ಬಿಡಪ್ಪ, ನೀನೇನು ನಿನ್ನಂಥ ಮನುಷ್ಯನೇ ಇಲ್ಲ, ನಿನ್ನಂಥ ಯೂಟ್ಯೂಬರೇ ಇಲ್ಲ, ಆ ಥರ ತಿಳ್ಕೊಂಬಿಟ್ಟಿದ್ದಾರೆ ಅಷ್ಟೆ. ಹೋಗಿದ್ದ ಜಾಗದಲ್ಲೆಲ್ಲ ಫುಲ್ಲು ನಾಯಿಗಳಿಗೆಲ್ಲ ಬಿಸ್ಕೆಟ್ ಹಾಕ್ಬಿಡೋದು ಬ್ರಾಡ್ಕಾಸ್ಟ್ ಚಾನಲಲ್ಲಿ, ಓ ಮೀಟಪ್ ಅಲರ್ಟ್ ಅಂತ. ಸಿ, ನಾನು ಯಾಕೆ ನಾಯಿಗಳು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಅವ್ನ ಮಾತು ಕೇಳ್ಕೊಂಡು ಬಗಳೋರು ಮಾತ್ರ ಹೇಳ್ತಾ ಇದ್ದೀನಿ ಮಾತನ್ನ. ಎಷ್ಟೋ ಜನ ಅವ್ರ ಮಾತು ಕೇಳ್ಕೊಂಡು ಈ ಇದನ್ನ ಲಲ್ಲಿ ಅಂತ ಇದನ್ನಲ್ಲ, ಅವನ ಮಾತು ಕೇಳ್ಕೊಂಡು ಎಲ್ಲ ಚಾನಲ್ಗಳಿಗೂ ಹೋಗೋದು, ಎಲ್ಲ ಕಡೆ ಹೋಗೋ ಲೋ ನಿಮ್ಮ ಅಪ್ಪ ಅಮ್ಮ ಇದಕ್ಕೇನೇನ್ರೋ ಎತ್ತಿರೋದು ನಿಮ್ಮನ್ನ? ಇವನು ಬ್ರಾಡ್ಕಾಸ್ಟ್ ಚಾನಲಲ್ಲಿ ಯಾವುದೋ ಒಂದು ಚಾನಲ್ ಲಿಂಕ್ ಹಾಕ್ಬಿಟ್ಟು, ಯಾವುದೋ ಒಂದು ಚಾನಲ್ ಸ್ಕ್ರೀನ್ಶಾಟ್ ಹಾಕ್ಬಿಟ್ಟು ಇಲ್ಲಿ ಹೋಗ್ಬಿಟ್ಟು ಗೊತ್ತಲ್ಲ ಗಾಯ್ಸ್ ಏನು ಮಾಡಬೇಕು ಅಂತ ಅಂತ ಎಲ್ಲ ಈ ಥರ ಬೇಡದಿರೋ ವಿಚಾರಗಳನ್ನೆಲ್ಲ ಚಿಕ್ಕ ಹುಡುಗರಿಗೆ, ಕಾಲೇಜ್ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಎಲ್ಲ ತಲೆಗೆ ತುಂಬೋದು. ಸ್ಕೂಲ್ ಮಕ್ಕಳು ಅಂತ ಬಂದಾಗ ಒಂದು ಟಾಪಿಕ್ ನೆನಪಾಯ್ತು ಗುರು. ಇವನು ಒಂದು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ ನಾನು, ಓಹೋ ಬಹಳ ಸತ್ವ ಅಂತ ಇವನು ಏನು ಹೇಳ್ತಾನೆ ಗೊತ್ತಾ, ಈಗಿನ ಕಾಲದ ಹುಡುಗರು ಸ್ಕೂಲ್ ಮಕ್ಕಳು ಏನೋ ಎಲ್ಲನೂ ಕಲ್ತ್ಕೊಬಿಡ್ತಾರೆ ಬೇಗ, ಸೋ ಕಾಲ್ಡ್ ಯೂಟ್ಯೂಬರ್ಸು ಕೆಟ್ಟ ಕೆಟ್ಟ ಮಾತಾಡ್ತಾರೆ, ಅದನ್ನೆಲ್ಲ ಕಲ್ತ್ಕೊಬಿಡ್ತಾರೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾನೆ. ಸೋ ಕಾಲ್ಡ್ ಯೂಟ್ಯೂಬರ್ಸ್ ಅಂದರೆ ಇವನ್ನ ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಸೋ ಕಾಲ್ಡ್ ಯೂಟ್ಯೂಬರ್ಸು ಯೂಟ್ಯೂಬರ್ಸ್ ಎಲ್ಲ ಹಂಗೆ ಹಿಂಗೆ ಅಂತ ತಿಳ್ಕೊ ಡೈ ಇಂಡೈರೆಕ್ಟ್ಲಿ ನಮಗೆ. ಯಾಕೆಂದರೆ ಗಂಡ್ಸರ್ ಅಲ್ವಲ್ಲ ಇವನು, ಡೈರೆಕ್ಟಾಗಿ ಹೆಸರು ತಗೊಂಡು ಇವನೇ ಅಂತ ಹೇಳೋಕ್ಕಾಗಲ್ವಲ್ಲ. ಇಂಡೈರೆಕ್ಟಾಗಿ ಕೇಳಿದ್ರೆ ನಾನು ನಿನ್ನ ಹೆಸರು ಹೇಳಿದ್ನಾ, ನಾನು ನಿನ್ನ ತಂಟೆಗೆ ಬಂದ್ನಾ, ನಾನು ನಿನ್ನ ಹೆಸರು ಹೇಳಿದ್ನಾ, ಈ ಯಾಕೆ ಈ ಗಾಂಡು ಶೋಕಿ ಮಾಡೋದು ಒಂದು ದೇವರಣ ನನಗಂತೂ ಅರ್ಥ ಆಗ್ತಾ ಇಲ್ಲ. ಆಯಿತಾ, ಇವನು ಏನು ಹೇಳ್ತಾನೆ ಆ ವಿಡಿಯೋದಲ್ಲಿ ಅಂತಂದರೆ, ಈಗಿನ ಕಾಲದ ಮಕ್ಕಳು ತುಂಬ ಫಾಸ್ಟ್ ಇದ್ದಾರೆ, ಬೇಗ ಬೇಗ ಕಲ್ತ್ಕೊಬಿಡ್ತಾರೆ, ಕೆಟ್ಟದ್ದು ಒಳ್ಳೇದು ಎಲ್ಲನೂ ಮೊಬೈಲಲ್ಲಿ ನೋಡ್ತಾ ಇರ್ತಾರೆ, ಸೋ ಕಾಲ್ಡ್ ಯೂಟ್ಯೂಬರ್ಸು ಕೆಟ್ಟ ಕೆಟ್ಟ ಮಾತಾಡೋದನ್ನೆಲ್ಲ ಕಲ್ತ್ಕೊಬಿಡ್ತಾರೆ. ಅಂದರೆ ನಮ್ಮ ಜೊತೆ ಇರೋ ಕೆಲವು ಯೂಟ್ಯೂಬರ್ಸ್ಗೆ ಎಸ್ ಎಮ್ ಆರ್ಗೆ ಗುರು ಇನ್ನೇನು ಅಲ್ಲ, ಕೆಟ್ಟ ಮಾತಾಡ್ತಾರೆ, ಸುಮ್ಮ ಸುಮ್ಮನೆ ಯಾರು ಆಡಲ್ಲ. ಒಂದು ಏಟು ಹೊಡೆದೇ ಗುರು ನಾನು ಯಾರಿಗೋ ಸುಮ್ಮ ಸುಮ್ಮನೆ ಹೊಡಿತೀನ, ಸುಮ್ಮ ಸುಮ್ಮನೆ ಆಗುತ್ತಾ? ಆಗಲ್ಲಲ್ಲ. ಸೊ ಹಂಗೆ ಹಿಂಗೆ ನಮಗೆಲ್ಲ ಟಾಂಗ್ ಕೊಡೋಕೆ ಹೋಗ್ಬಿಟ್ಟು ಏನೋ ಬೇಗ ಕಲ್ತ್ಕೊಬಿಡ್ತಾರೆ ಹುಡುಗರು, ಸೋಕಾಲ್ಡ್ ಯೂಟ್ಯೂಬರ್ಸ್ ಮಾತಾಡಿದ್ರೆ ಹಂಗೆ ಹಿಂಗೆ. ಸರಿ, ಸೋಕಾಲ್ಡ್ ಯೂಟ್ಯೂಬರ್ಸ್ ಮಾತಾಡಿದ್ರೆ ಬೇಗ ಕಲ್ತ್ಕೊಬಿಡ್ತಾರೆ. ಅದೇ ನೀನು ಬಾಡಿ ಶೇಮ್ ಮಾಡ್ತೀಯಲ್ಲ, ಕೆಟ್ಟ ಮುಖ ಹಾಕೊಂಡು ವಿಡಿಯೋ ಮಾಡ್ತಾನೆ, ಆಮೇಲೆ ಏನೋ ಹುಡುಗಿರ್ ತಿಕ್ಕ ತೋರಿಸಿ ಕಂಟೆಂಟ್ ಸಿಕ್ತು ಅಂತ ಅನ್ನೋದು, ಇದನ್ನೆಲ್ಲ ನೋಡ್ಬಿಟ್ರೆ ಅದೇ ಸ್ಕೂಲ್ ಮಕ್ಕಳು ಓದಿ ಉರಿದು ಹುಚ್ಚೆ ಓದು ದೇಶನ ಉದ್ಧಾರ ಮಾಡಿ ದಬಾಕ್ಬಿಡ್ತಾರಾ?
ಹಾಂ, ಲಾಜಿಕ್ಕೇ ಇಲ್ವಲ್ಲ ಗುರು, ನಿನ್ನ ನಿನ್ನ ಹತ್ರ ಒಂಚೂರು ಲಾಜಿಕ್ಕೇ ಇಲ್ಲಪ್ಪ ನನಗೆ. ಅದು ಯಾವ ಕಾಲದ್ದು ಅದು, ಯಾವುದೋ ಒಂದು ಗಾಡಿ ಇಟ್ಕೊಂಡಿದ್ಯಲ್ಲ ಗ್ಯಾರೇಜಲ್ಲಿ, ಗುಜ್ರಿ ಗುಜ್ರಿ ಐಟಮ್ಮು, ಅದು ಯಾವ ಕಾಲದ್ದೇನೋ ಗೊತ್ತಿಲ್ಲ. ಆಮೇಲೆ ಯಾವುದೋ ಒಂದು ಕಾರ್ ಎತ್ಕೊಂಡ್ಬಂದ್ಬಿಡೋದು, ತಾರ್ ಬಗ್ಗೆ ಮಾತಾಡೋದು. ಯಾವುದೋ ಒಂದು ರೀಸೆಂಟಾಗಿ ಒಂದು ಜೊತೆಲಿರೋನೊಬ್ಬ ಕಾರ್ ತೊಗೊಂಡವನೆ, ಏನು ಅಕ್ಕನ ಬರೀ ಬಿಲ್ಡಪ್ಪು ಬಿಲ್ಡಪ್ಪು ಬಿಲ್ಡಪ್ ಬಿಟ್ರೆ ಬೇರೆ ಜೀವನನೇ ಗೊತ್ತಿಲ್ಲ ಗುರು ನಿಮಗೆ. ಅವನು ಯಾರೋ ಇನ್ನೊಬ್ಬ ಬರ್ತಾನೆ, ಅವನ ಹೆಸರೆಲ್ಲ ಹೇಳೋದು ಬೇಡ. ಓ ಇವ್ನು ಸೇರ್ಕೊಂಬಿಟ್ಟು ಅಣ್ಣ ಇವ್ನು ಫೋನ್ ಮಾಡಿ ಹಿಂಗೆ ಹೇಳೋದಂತೆ, ಇವ್ನು ಎಲ್ಲರೂ ರೋಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋದಂತೆ. ಬಿಸ್ಕೆಟ್ ನಾಯಿ ನಾಯಿಗೆ ಬಿಸ್ಕೆಟ್ ಹಾಕ್ದಂಗೆ ಆಗ್ತಾನೆ ನನ್ನ ಮಕ್ಕಳ. ಅವನ ಮಾತು ಕೇಳ್ಕೊಂಡು ಯಾರ್ಯಾರು ಏನೇನು ಮಾಡ್ತಾ ಇದ್ರೋ ಹುಚ್ಚು ನಾಯಿಗಳಿಗಿಂತ ಕಡೆ ನೀವು. ಯಾರ್ಯಾರು ಅವ್ನು ಹೇಳಿದ ಮಾತು ಕೇಳ್ತಿದ್ದೀರಲ್ಲ ಅವ್ರು ಮಾತ್ರ ಹೇಳ್ತಾ ಇದ್ದೀನಿ. ಅವನ ಮಾತು ಕೇಳ್ತೀರಾ, ಎಲ್ಲ ಕಡೆ ಹೋಗ್ತೀರಾ, ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕ್ತೀರಾ. ಸೀರಿಯಸ್ಲಿ ನಿಮ್ಮ ಅಪ್ಪ ಅಮ್ಮ ಎತ್ತಿರೋದು ಏನಕ್ಕೆ ನಿಮ್ಮನ್ನ? ಹಾಂ, ಒಂದಷ್ಟು ಜನ ಸೇರ್ಸ್ಕೋತಾನೆ, ಗುಡ್ಡೆ ಹಾಕೋತಾನೆ, ನಾನು ಬೆಳೆಸ್ದೆ ಕನ್ನಡದವ್ರನ್ನ ಬೆಳೆಸೋಣ, ಕನ್ನಡದವ್ರನ್ನ ಬೆಳೆಸ್ತೀನಿ. ಕರ್ನಾಟಕ ಅಂತ ತೆಗೆದು ನೋಡಿದಾಗ ನಾವು ಟಾಪಲ್ಲಿ ಏನೋ ರಾಕಿಂಗ್ ಸ್ಟಾರ್ ಎಷ್ಟು ಬರ್ತಾರೆ, ಅವ್ರನ್ನ ಬಿಟ್ಟರೆ ನೆಕ್ಸ್ಟ್ ಯಾರಿದ್ದಾರೆ ಅಂದಾಗ ನಾವಿರಬೇಕು. ಅಯ್ಯೋ ಗುರು, ಸ್ಟೇಟ್ಮೆಂಟ್ ಚೇಂಜ್ ಮಾಡು, ತಿಕ್ಕದಲ್ಲಿ ನಕ್ಬಿಡ್ತಾರೆ. ಸೀರಿಯಸ್ಲಿ, ಎಲ್ಲಿ ತಿಕ್ಕದಲ್ಲೆಲ್ಲ ಬೇರೆ ಕಡೆ ಎಲ್ಲ ನಕ್ಬಿಡ್ತಾರೆ ಈ ಸ್ಟೇ ಈ ಸ್ಟೇಟ್ಮೆಂಟ್ ಕೇಳ್ಬಿಟ್ರೆ. ಯಾವುದೋ ಒಂದು ಗ್ಯಾಪಲ್ಲಿ ನಾನು ಎಲ್ಲೋ ಒಂದು ಕಡೆ ಹಿಂಗೆ ಗಡ್ಡ ಬಿಟ್ಕೊಂಡು ಹಿಂಗೆ ಫೋಟೋ ತಗೊಂಬಿಟ್ಟು ಹಿಂಗೆ ಹಾಕೋಬಿಟ್ರೆ, ಓ ಒಂದು ಕಡೆ ಕನ್ನಡನ ಬೆಳೆಸ್ತಾ ಇರೋ ಯಶ್, ಇನ್ನೊಂದು ಕಡೆ ಕನ್ನಡದ ಹೆಸರು ಉಳಿಸ್ತಾ ಇರುವಂಥ dash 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 L K B, ಅದಕ್ಕೂ ಇವು ಯೋಗ್ಯ ಅಲ್ಲ ನೀನು. ಹ್ಞೂ ಬೇರೆಯವ್ರು ಏನೇ ಮಾಡಿದ್ರು ಒಂದು ಸ್ವಲ್ಪ ಹಂಗೆ ಹಿಂಗೆ ಇವನ ಬಗ್ಗೆ ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ಇವನ ಬಗ್ಗೆ ಮಾತಾಡ್ಬಿಟ್ರೆ, ಅಯ್ಯೋ ನನ್ನ ಬಗ್ಗೆ ಮಾತಾಡ್ದ ಅಂತ ಕರ್ಕೊಂಡು ಹೋಗ್ತಾನೆ. ಮನೇಲಿರೋ ಹೆಂಗಸರುಗಳೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಹೆಣ್ಗನ್ ಥರ ನಿಂತ್ಕೊಂಡು ಸ್ಟೇಷನಲ್ಲಿ ಕಂಪ್ಲೇಂಟ್ ಬರ್ದು ಕೊಡೋದು. ಹಾಂ, ಅಯ್ಯೋ ನನಗೆ ಹಂಗೆ ಅಂದ್ಬಿಟ್ಟ, ಅಯ್ಯೋ ನನಗೆ ಬಾಡಿ ಶೇಮ್ ಮಾಡ್ಬಿಟ್ಟ, ಅಯ್ಯೋ ನನಗೆ ಏನೇನೋ ಅಂದ್ಬಿಟ್ರು ಅಂತ. ಯಾಕೆ ನೀನು ಅಂತಿರೋದು? ನೀನು ಅಂತಿಲ್ವಾ? ಅಲ್ಲ, ನಾನು ಕೇಳೋದು ಎಷ್ಟು ನೀಟಾಗಿ ಹೋಗ್ತೀಯ ನೋಡು ನೀನು. ಅಲ್ಲ ಅಯ್ಯೋ ಅಂದರೆ ಎಷ್ಟು ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಏನು ಮಾಡ್ತಾನೆ ಗೊತ್ತಾ ಇವನು, ಅಯ್ಯೋ ನಾನು ಹಂಗೆ ಬೈದ್ಬಿಟ್ರು ಹಿಂಗೆ ಬೈದ್ಬಿಟ್ರು, ನನಗೆ ಮರ್ಯಾದೆ ಹೊಟ್ಟೋಯ್ತು, ನನಗೆ ಹಂಗೆ ಹೊಟ್ಟೋಯ್ತು ಹಿಂಗೆ ಹೊಟ್ಟೋಯ್ತು. ನಿನಗೆ ಯಾಕೆ ಬೇಕಿದ್ದು? ನೀನು ಯಾಕೆ ಇನ್ನೊಬ್ರು ತಂಟೆ? ನೀನು ಓಕೆ, ನೀನು ಮರ್ಯಾದೆ ಹೋಯ್ತು, ನೀನು ಬೈದ್ರು ಅಂತಂದರೆ ಸುಮ್ಮ ಸುಮ್ಮನೆ ಯಾಕೆ ಬೈತಾರೆ? ಫಸ್ಟು ಇವನು ಇಲ್ಲಲ್ಲಿ ಇದಾನಲ್ಲ, ಎಲ್ಲ ಯೂಟ್ಯೂಬರ್ಸ್ಗಿಂತ ಮೊದಲು ಇವನಿಗೆ ಬರೀ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾಗ ನನ್ನನ್ನು ಫಸ್ಟ್ ಕೆಣಕಿದ್ದು ಇವನು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇವತ್ತಿನವರೆಗೂ ಇವನು ಅನ್ನ ತಿಂತಿರೋದೇ ನಮ್ಗಳ ಹೆಸರು ಹೇಳ್ಕೊಂಡು ಅನ್ನ ತಿಂತಿರೋದೇ ನಾನು, D V, S M R, Dovraju, ಇಂಥ ಯೂಟ್ಯೂಬರ್ಸ್ಗಳನ್ನೆಲ್ಲ ಟಾನ್ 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 ಮಾಡಿ ಮಾಡಿ ಅದರಿಂದ ಬರೋ ದುಡ್ಡಲ್ಲೇ ಅಣ್ಣ ಬದುಕ್ತಿರೋದಿನ್ನ. ಬೇಕಾದ್ರೆ ತೆಗೆದು ನೋಡ್ರಿ, ಒಂದು ನಾಲ್ಕೈದು ವಿಡಿಯೋ ತೆಗೆದು ನೋಡ್ರಿ, ಯಾರಿಗಾದ್ರೂ ಟಾಂಟ್ ಕೊಡದೆ ಇವನು ಒಂದು ವಿಡಿಯೋ ಮಾಡಿಬಿಟ್ರು ನಾನು ನಿಮ್ಗೆ ಹೇಳ್ದಂಗೆ ಕೇಳ್ಬಿಡ್ತೀನಿ.
ಯಾರಿಗಾದ್ರೂ ಟಾಂಟ್ ಕೊಟ್ಟೆ ಕೊಡ್ತಾನೆ. ಇವನು ಟಾಂಟ್ ಕೊಡೋದ್ರಲ್ಲೇ ಇವನ್ ಚಾನಲ್ ನಿಂತಿರೋದು. ಅದಕ್ಕೋಸ್ಕರನೇ ಜನ ಹೋಗಿ ಅವನ ಚಾನಲ್ ನೋಡ್ತಾರೆ. ಯಾಕೆ ಅಂತಂದರೆ ಸಿ ಒಂದು ಮೆಂಟಾಲಿಟಿ ಇದೆ ನಮ್ಮ ಜನಗಳಲ್ಲಿ. ಗುರು ಏನೋ ಏನೋ ಒಳ್ಳೇದು ಮಾಡಿದಾನಂತೆ ನೋಡಪ್ಪ, ಇವನು ಪಕ್ಕದ ರೋಡಲ್ಲಿ ಏನೋ ನಡೀತಾ ಇದೆ, ಹೋಗಿ ನೋಡಲ್ಲ. ಅದೇ ಪಕ್ಕದ ರೋಡಲ್ಲಿ ಆಕ್ಸಿಡೆಂಟ್ ಆಗೋಯ್ತಂತೆ, ಗಲಾಟೆ ಅಂತೆ, ಕಿರ್ಚಾಡ್ತಾವ್ರಂತೆ, ಹೊಡೆದಾಡ್ತಾವ್ರಂತೆ ಅಂತಂದರೆ ನೀನು ಹೇಳದೆ ಬೇಡ, ಓಡೋಗ್ತಾರೆ ಜನ ಎಲ್ಲ. ನಮ್ಮ ಜನ ನಮ್ಮ ಜನ ಅಂತಲ್ಲ, ಸಮಾಜ ಇರೋದೇ ಹಂಗೆ. ಅದನ್ನು ಇವನು ಅಣ್ಣ ಯೂಸ್ ಮಾಡ್ಕೊತಿರೋದು. ಹಿಂಗೆ ಕತೆ. ಸೊ ಹಿಂಗೆ ನಡೀತಾ ಇದೆ. ನಾನು ಇದನ್ನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಡಿ ವಿ ಅವ್ರ ವಿಚಾರವಾಗಿ ಇನ್ನೊಂದು ಯಾವುದೋ ಹಳೆಯ ವಿಡಿಯೋನ ಟ್ವೀಟ್ ಮಾಡಿಬಿಟ್ಟು ಇವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳ್ತಾರೆ ಡಿ ವಿ ಮೇಲೆ. ಏನು ಪೊಲೀಸ್ನವ್ರಿಗೆ ಏನು ಮಾಡೋಕ್ಕೆ ಕೆಲಸ ಇಲ್ಲೇನು? ಏನು ನೀವು ಏನು ನೀನು ಹೇಳಿದ ತಕ್ಷಣ ಎಲ್ಲರಿಗೂ ಆ್ಯಕ್ಷನ್ ತಗೊಳ್ಳೋದು? ಪಿ ಆರ್ ಟೀಮ್ ಮೇಂಟೈನ್ ಮಾಡೋದು ಅಣ್ಣ. ಪಿ ಆರ್ ಟೀಮ್ ಅಂತೆ ಮಾತಾಡ್ತಿದ್ರೆ ಯಾವ್ದಾದ್ರು ಬೇರೆ ಬೇರೆ ಇನ್ಫ್ಲೂಯೆನ್ಸರ್ಗಳಿಗೆಲ್ಲ ಮೆಸೇಜ್ ಮಾಡೋದು, ಏ ನನ್ನ ಹತ್ರ ಲೀಗಲ್ ಟೀಮ್ ಇದೆ, ನಾನು ಹಂಗೆ ನಾನು ಹಿಂಗೆ. ಲೀಗಲ್ ಅನ್ನೋದು ಪ್ರತಿಯೊಬ್ಬರಿಗೂ ಒಂದೇ ಭಾರತ ದೇಶದಲ್ಲಿ. ನೀನೊಬ್ಬನಿಗೆ ಸಪ್ರೇಟಾಗಿ ಯಾವ ನೀನು ಮಾಡಿಲ್ಲ ಕಣಲೇ ಲಲ್ಲಿ. ಫಸ್ಟು ಈ ಥರ ಆಟಗಳನ್ನ ಬಿಟ್ಟು ನಿನ್ನ ಕಂಟೆಂಟ್ ಏನಿದೆ ಅದ್ರ ಮೇಲೆ ಫೋಕಸ್ ಮಾಡು. ಎಲ್ಲಾರನ್ನೂ ಎದುರಾಕೋತಿದ್ಯಾ, ಒಂದಲ್ಲ ಒಂದು ದಿವಸ ನೀನು ಕಾಲು ಜಾರ್ತೀಯ. Every day is not Sunday, ನೆನ್ಪಿಟ್ಕೋ. ನಾನು ವಾರ್ನಿಂಗ್ ಕೊಡ್ತಿಲ್ಲ, ನಿನಗೇನೋ ಬೈತಾ ಇಲ್ಲ ನಾನು. ಒಳ್ಳೆ ಮಾತಲ್ಲಿ ನಿನಗಿಂತ ಎರಡು ಮೂರು ವರ್ಷ ದೊಡ್ಡವ್ ನಾನು. ನೆಟ್ಟಿಗೆ ಟೈಮ್ ಟು ಟೈಮ್ ಕರೆಕ್ಟಾಗಿ ನಿನಗೆ ಮದುವೆ ಮಾಡಿದರೆ ಎರಡು ಮೂರು ಮಕ್ಳಿರ್ತಾ ಇತ್ತು. ತಲೆಯಲ್ಲಿ ತಲೆ ನೋಡೋ ನೋಡಲೇ ನೋಡೋ, ನನ್ನ ತಲೆ ನೀಟಾಗಿ ನೋಡೋ, ನಾನು ಹಿಂಗೆ ಕಿತ್ತು ಹಿಂಗೆ ಎಳಿತೀನಿ ನೋಡಲೇ, ನೀಟಾಗಿ ಎಳೆದು ತೋರಿಸ್ತೀನಿ ನೋಡೋ, ತಲೆ ತುಂಬ ಕೂದಲೈತೆ ನನಗೆ. ನೀನು ಇಲ್ಲದೆ ಇರೋ ಕೂದಲು ಎಲ್ಲ ಬಾಣ್ಲಿ ಆಗ್ಬಿಡೈತೆ ನಿನ್ನ ಕೂದಲು. ಅದನ್ನು ಹಿಂಗೆ ಮಾಡ್ತೀಯ, ಹಿಂಗೆ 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 ಮುಂದಕ್ಕೆ ಬಾಚ್ಕೊಂಡು ಹಿಂಗೆ ಮುಂದಕ್ಕೆ ಬಾಚ್ಕೊಂಡು ಜೀವನ ಮಾಡ್ತಿದ್ಯಾ ನೀನು. ನಾನು ಹಂಗೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ನನಗೆ ಹೇರ್ ಸ್ಟೈಲೇ ಬೇಡ ಗುರು ನನಗೆ, ಸುಮ್ಮನೆ ಹಿಂಗೆ ಅಂತೀನಿ, ಹೆಂಗಾರು ಕೂತ್ಕೊಳ್ಳಿ, ತಲೆ ತುಂಬ ಕೂದಲಿದೆ ನನಗೆ. ನನ್ನ ಏಜ್ಗೆ ಸಂಬಂಧಪಟ್ಟವರು ಫ್ರೆಂಡ್ಸ್ಗಳೆಲ್ಲ ಆಲ್ರೆಡಿ ಅರ್ಧ ಬಾಣ್ಲಿ ಆಗೋಗ್ಬಿಟ್ಟವ್ರೆ. ನನಗೆ ಅಟ್ಲೀಸ್ಟ್ ತಲೆ ತುಂಬ ಸೊಂಪ ಕೂದಲಿದೆ, ಅದು ಖುಷಿ ಪಡ್ತೀನಿ. ಬಾಡಿ ಶೇಮ್ ಮಾಡ್ತೀನೋ? ಬಾಡಿ ಶೇಮ್ ಮಾಡೋಕೆ ನಿಂತ್ಕೊಂಡ್ರೆ ನಿನಗಿಂತ ಡಬಲ್ ಮಾಡ್ತೀನಿ ನಾನು. ಆದರೆ ನಿನ್ನಂಥ ಕೀಳು ಮಟ್ಟಕ್ಕೆ, ನಿನ್ನಂಥ ಲೆವೆಲ್ಗೆ ಇಳಿಯೋಕೆ ನನಗೆ ಇಷ್ಟ ಇಲ್ಲ ಅಷ್ಟೇ. D V bro, D V unfiltered ಅಂತ ಯಾವುದೋ ಒಂದು ಚಾನಲ್ ರಿನೇಮ್ ಮಾಡಿದ್ದಾರೆ. ಲಾಸ್ಟು ಯಾವುದೋ ಇಂಗ್ಲೀಷ್ ಚಾನಲ್ ಅಂತೆ. ಫಸ್ಟ್ ಇಂಗ್ಲೀಷ್ ಮಾಡ್ತಿದ್ರು ಅವರು, ಅಲ್ಲಿಂದ ಕನ್ನಡಕ್ಕೆ ಬಂದರು. ಈಗ ಮತ್ತೆ ಹಳೆ ಚಾನಲ್ನ ಡಿ ವಿ ಅನ್ಫಿಲ್ಟರ್ಡ್ ಅಂತ ಮಾಡಿಬಿಟ್ಟು ಇನ್ಮೇಲೆ ವಿಡಿಯೋ ಮಾಡ್ತೀನಿ ಹಂಗೆ ಹಿಂಗೆ ಅಂತ. ಇದಕ್ಕೆ ಟೀಕಾ ಮಕ ಎಲ್ಲ ಹುರ್ಕೊಬಿಟ್ಟವನೇ ಗುಜ್ರಿ ಓನರ್. ಏನು ಮಾ ಈ ಫ್ಯಾಕ್ಟ್ ಹೇಳ್ದಾಗ ಏನು ಮಾಡೋಕ್ಕಾಗಲ್ಲ, ಹಾಗೆ ಆಗತ್ತೆ ಇವೆಲ್ಲ. ಆದರೆ ಇಲ್ಲಿ ಆ್ಯಕ್ಷನ್ ತಗೊಳ್ಳಿ ಆ್ಯಕ್ಷನ್ ತಗೊಳ್ಳಿ ಅಂತ ಯಾರ್ಯಾರು ಅಂತಿದಾರಲ್ಲ, ಬೈ ಚಾನ್ಸ್ ಪೊಲೀಸ್ನವ್ರು ಏನಾದ್ರು ಆ್ಯಕ್ಷನ್ ತಗೊಂಟು ಅಂತಂದರೆ ಇವನು ಏನು ಮಾಡಿದಾನೆ, ಇಲ್ಲಲ್ಲಿ ಇದಾನಲ್ಲ ಇವನು ಏನು ಮಾಡಿದಾನೆ ಅನ್ನೋದನ್ನು ಫಸ್ಟು ಎನ್ಕ್ವೈರಿ ಮಾಡಿ. ಬಹಳ ದೊಡ್ಡ ವಿಷಯಗಳು ನಡೀತಾ ಇದೆ ಇವ್ರ ಮುಂದೆ. ಇವನ ಜೊತೆ ಇರೋರು ಎಲ್ಲರೂ ಸೇರಿಕೊಂಡು ತುಂಬ ದೊಡ್ಡ ದೊಡ್ಡ ವಿಷಯಗಳು ನಡೆಸ್ತಾ ಇದ್ದಾರೆ. ನಾವು ಏನೇನೋ ಸಿ ನಾನು ಸಿಂಗಲ್ ಪೇರೆಂಟು, ತುಂಬ ಕಷ್ಟಪಟ್ಟು ಬೆಳೆದಿದ್ದೀನಿ. ನಿನಗೆ ನಿಮ್ಮಪ್ಪ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದವರಂತೆ, ಮೇಷ್ಟ್ರಲ್ವೇನಪ್ಪ, ಸರ್ಕಾರಿ ಮೇಷ್ಟ್ರು, ಅವ್ರ ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಬಹಳ ಗೌರವ ಇದೆ, ಇಲ್ಲ ಅಂತಲ್ಲ. ಯಾಕೆಂದರೆ ಮೇಷ್ಟ್ರುಗಳಿಲ್ಲದೆ ಯಾರ ಜೀವನನೂ ಇಲ್ಲ ಕಣ. ಮೇಷ್ಟ್ರುಗಳು ಒಂದೊಂದು ಅಕ್ಷರ ಹೇಳ್ಕೊಟ್ಟೆ ಇಲ್ಲಿ ಗಂಟ ಬಂದಿರೋದಲ್ವ ನಾವು, ನಮ್ಗೆ ತುಂಬ ಗೌರವ ಇದೆ. ಅವರು ಪಾಪ ಕಷ್ಟಪಟ್ಟು ದುಡ್ದಿರೋ ಮನೆ, ನೀವು ನೀನನ್ನು ಪ್ಯಾಂಪರ್ಡ್ ಕಿಡ್ಡು, ನೀನು ತುಂಬ ಚೆನ್ನಾಗಿ ಬೆಳೆಸ್ಬಿಟ್ಟಿದ್ದಾರೆ. ಬಟ್ ನಾವು ಹಂಗಲ್ಲಪ್ಪ, ಐದನೇ ಕ್ಲಾಸಲ್ಲಿ ಇದ್ದಾಗ ನನಗೆ ಯೂನಿಫಾರ್ಮು ಇಲ್ಲಿ ಏನೋ ನಮ್ಮ ಕನ್ನಡದಲ್ಲಿ ಒಂದು ಮಾತಿರುತ್ತೆ, ಪಸ್ದೋಗೋದು ಅಂತ ಅಂತ ಹೇಳ್ತಾರೆ. ಸೌದೋಗಿತ್ತು ಬಟ್ಟೆ ಎಲ್ಲ, ಸೌದೋಗಿ ಸೌದೋಗಿ ಪ್ಯಾಚ್ ಹೋಲಾಗ್ಬಿಟ್ಟಿತ್ತು ಇಲ್ಲಿ. ನಮ್ಮ ಟೀಚರ್ ಮಧು ಬಾಯಿಲಿ, ಒಳ್ಳೆ ಸ್ಟೂಡೆಂಟ್ ನಾನು ಅವಾಗ, ಏನಾಗಿದೆ ನಿನ್ನ ಬಟ್ಟೆ ಯಾಕೆ ಹರಿದೋಗಿದೆ, ಹೊಸ ಯೂನಿಫಾರ್ಮ್ ಕೊಟ್ಟಿದ್ರು ಹೊಲ್ಸ್ಕೊಂಡಿರಲಿಲ್ಲ ನಾನು. ಮಿಸ್ ನನ್ನ ಹತ್ರ ದುಡ್ಡಿಲ್ಲ ಮಿಸ್, ಐವತ್ತು ರೂಪಾಯಿ ಅಷ್ಟೇ ಬಟ್ಟೆ ಹೊಲಿಯೋಕ್ಕೆ. ಟೂ ತೌಸಂಡ್ ಫೈವ್ ಸಿಕ್ಸಲ್ಲಿ, ಫೈವ್ ಸಿಕ್ಸ್ ಅಲ್ಲ sorry, two thousand one two two ಅಲ್ಲಿ ತ್ರೀ ಇರಬೇಕು ಮೇ ಬಿ ಅವತ್ತು. ಅವರೇ ಐ ಐವತ್ತು ರೂಪಾಯಿ ದುಡ್ಡು ಕೊಟ್ಟು ಫಸ್ಟು ಹೊಲ್ಸ್ಬಿಟ್ಟು ಹಾಕೊಂಡು ಬಾ, ಒಂದು ವಾರ ಟೈಮ್ ಕೊಡ್ತೀನಿ ನಿನಗೆ ಅಂತ ಹೇಳಿ ಈ ಥರ ಜೀವನ ಮಾಡಿರೋರು ನಾವು, ಈ ಥರ ಜೀವನ ಮಾಡಿರೋರು. ಪಾಪ ಆ ಟೀಚರ್ ಎಲ್ಲಿದ್ದಾರೋ ನೂರು ಕಾಲ ಸುಖವಾಗಿ ಬಾಳಲಿ, ಆಲ್ರೆಡಿ ಏಜ್ ಆಗೋಗಿತ್ತು ಅವ್ರಿಗೆ, ಇವತ್ತು ಇದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಕೈಗೆ ಸಿಕ್ಕಿದ್ರೆ ಅವ್ರ ಕಾಲನ್ನ ಹಿಂಗೆ ಮುಟ್ಟಿ ಕಣ್ಗೊತ್ಕೊಬಿಡ್ತೀನಿ ನಾನು. ಟೀಚರ್ಗಳು ಅಂದ್ರೆ ಅಷ್ಟು ಮರ್ಯಾದೆ, ಅಂಥ ಟೀಚರ್ಗಳ ಮರ್ಯಾದಿನ ಕ್ಯಾಮ್ರಾ ಮುಂದೆ ಕುತ್ಕೊಂಡ್ಬಿಟ್ಟು ನೀನು ಇನ್ನೊಬ್ರು ಬಾಡಿ ಶೇಮ್ ಮಾಡಿಕೊಂಡು ನಿಮ್ಮ ಅಪ್ಪನ ಮರ್ಯಾದೆ ನೀನೇ ಹರಾಜಾಗ್ತಾ ಇದೆಯಲ್ಲೋ, ನೀನು ಮಗ ಅಂತಾರೇನೋ, ನೀನು ಮಗ ಅಲ್ಲ ಡ್ಯಾಶ್ ಮಗ ನೀನು, ಫಿಲ್ ಇನ್ the blanks ನೀವೇ ಹಾಕೊಂಬಿಡಿ, ಓಕೆನಾ? ಇಷ್ಟು ಹೇಳ್ತಾ ಇಲ್ಲಿ ವಿಡಿಯೋ ಮುಗಿಸ್ತೀನಿ. ಸಿ ನನಗೆ ಮುಂಚಿನ ಥರ ಮಾತಾಡ್ತಾ ಕುತ್ಕೊಂಡ್ರೆ ನಾನು ಬೈದಾಕ್ಬಿಡ್ತೀನಿ, ನನ್ನ ಬಾಯಿ ಸರಿ ಇಲ್ಲ. ಆದರೆ ಇತ್ತೀಚೆಗೆ ತುಂಬ ಕಂಟ್ರೋಲ್ ಆಗಿದ್ದೀನಿ, ಮದುವೆ ಆಗಿದೆ, ಹೊಸ ಜವಾಬ್ದಾರಿ, ಹೊಸ ಜೀವನ, ಸಾಕಷ್ಟಿದೆ ಕಲಿಯೋದು, ನೋಡೋದು, ಮುಂದಕ್ಕೆ ಹೋಗ್ಬೇಕು. ಇನ್ನೂ ಜೀವನದಲ್ಲಿ ಏನಾದ್ರು ಸಣ್ಣದಾಗಿ ಏನಾದ್ರು ಮಾಡೋಣ ಗುರು, ಒಂದು ಸ್ವಂತ ಗುಡಿಸ್ಲು ಏನಾದ್ರು ಕಟ್ಕೊಳಕ್ಕಾಗತ್ತ ಪ್ರಯತ್ನ ಮಾಡ್ತೀನಿ. ಅದ್ರ ಮೇಲೆ ಹೋಗ್ತಾ ಇದ್ದೀನಿ ಹೊರತು ನಾನು ನಿನ್ನ ಥರ ಇನ್ನು ಕಂಡ್ಕೊಂಡವ್ರನ್ನೆಲ್ಲ ಮನೆ ಮುಂದೆ ಒಂದು ಜಗಲಿ ಮಾಡ್ಕೊಬಿಟ್ಟು ಕಂಡವ್ರ ತಿಕ್ಕೆಲ್ಲ ಬೆರಳು ಬಿಟ್ಕೊಂಡು ಕುಂತಿಲ್ಲ ನಾನು, ಆಯಿತಾ? ಸೊ I think ಹಳೆ ವಿಡಿಯೋ ನೋಡಿರೋರು ಯಾರು ಇಲ್ಲಿ ನೆಗೆಟಿವ್ ಕಮೆಂಟ್ ಹಾಕಲ್ಲ ನನಗೆ ಗೊತ್ತಿರಂಗೆ. ಇದಕ್ಕೆಲ್ಲ ಸ್ಟಾರ್ಟ್ ಆಗಿದ್ದು, ಇದನ್ನೆಲ್ಲ ಸ್ಟಾರ್ಟ್ ಮಾಡಿದ್ದು ಲಲ್ಲಿನೇ. ಅವನೇ ಬೇಕು ಅಂತ ಮಾಡಿದ್ದು, ವ್ಯೂಸ್ಗೋಸ್ಕರ ಮಾಡಿದ್ದು, controversy ಮಾಡಿದ್ದು, ಎಲ್ಲಾರನ್ನು ಪ್ರವೋಕ್ ಮಾಡಿದ್ದು, ಎಲ್ಲರಿಗೂ ಚುಚ್ಚಿ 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 ಇದನ್ನ ಇದ್ರ ಬಗ್ಗೆ ಮಾತಾಡಂಗೆ ಮಾಡಿದ್ದು. ಇಲ್ಲಿ controversy ನಡೀತಾ ಇದೆ ಕನ್ನಡ ಯೂಟ್ಯೂಬ್ ಕಮ್ಯುನಿಟಿಲಿ ಅಂತಂದರೆ is the reason, ಅವನೇ ಸ್ಟಾರ್ಟ್ ಮಾಡಿದ್ದು ಇದನ್ನ. ಹೆಚ್ಚು ಕಡಿಮೆ ಇದೆಲ್ಲ ಸ್ಟಾರ್ಟ್ ಆಗಿ ಒಂದು ವರ್ಷಕ್ಕಿಂತ ಮೇಲಾಗ್ತಾ ಇದೆ. ಬೇರೆ ಬೇರೆ ಯೂಟ್ಯೂಬರ್ಸು, ನಾವು ಲಿಖಿತ್ ಶೆಟ್ಟಿ, ಆಮೇಲೆ ಪವರ್ ಹೌಸ್ ಚಾನಲ್ ಇತ್ತಲ್ಲ ಅವ್ರ ಜೊತೆ ನ ನಮ್ಮದು controversy ಆಗಿದೆ. ಅದು ಒಂದು ವಾರ, ಎರಡು ವಾರ, ಒಂದು ತಿಂಗಳು ಆ ಥರ ಹೋದಾಗೆಲ್ಲ ಹೋಗಿತ್ತು, ಅದೆಲ್ಲ ಕ್ಲಿಯರ್ ಆಗಿ ನಾವು ನಾವೇ ಚೆನ್ನಾಗಿದ್ದೀವಿ ಈಗ, ಆಯಿತಾ? ಅದು ಬೇರೆ ವಿಷಯ. ಬಟ್ ಇದು ಮೋರ್ ದೆನ್ ಇಯರ್ ಹೋಗ್ತಾ ಇದೆ ಇದು. ಇದಕ್ಕೆಲ್ಲ ಕಾರಣ ಬಂದು ಲಲ್ಲಿ. ಲಲ್ಲಿ ಹೇಳಿದ್ನಲ್ಲ, every day is not Sunday, ನೋಡ್ಕೋ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಿಮ್ಮ ಒಪಿನಿಯನ್ ದಯವಿಟ್ಟು ಕಮೆಂಟ್ ಮಾಡಿ. ಯಾರು ಕಿತ್ತು ಹರಿದಾಕೋತಿರೋ, ಹೆಂಗೆ ಗಂಟ್ಲಾರ್ಕೋತಿರೋ ಕಮೆಂಟಲ್ಲಿ ನಿಮ್ಮ ಇಷ್ಟ. ಅವನು ಬಿಸ್ಕೆಟ್ ಹಾಕಿ ಬೆಳೆಸಿರೋ ನಾಯಿಗಳು ಬರ್ತಾವೆ ಇಲ್ಲಿಗೆ ಕಮೆಂಟ್ ಹಾಕೋಕ್ಕೆ, ನನಗೆ ಚೆನ್ನಾಗಿ ಗೊತ್ತು. ಎಂಜಾಯ್. ಹ್ಞೂ ಸಿಗೋಣ ಮತ್ತೆ ನೋಡಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.